Audio Jungle.
ಇವಾಗ ನಮ್ಮ ಕಾನಿಪ ಧ್ವನಿಯಿಂದ ದೊಡ್ಡ ಮಟ್ಟದಾಗಿ ಧ್ವನಿ ಶುರುವಾಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ. ಜೊತೆಗೆ ಈಗಾಗಲೇ ಶಿವಮೊಗ್ಗದಲ್ಲಿ ನಮ್ಮ ಕೇವಲ ಎರಡೂವರೆ ವರ್ಷದಲ್ಲಿ ಕರ್ನಾಟಕದ ಇತಿಹಾಸದ ಮಟ್ಟಿಗೆ ಇವತ್ತು ಯಾವ ಪತ್ರಕರ್ತರ ಸಂಘಟನೆಯಲ್ಲೂ ಈ ರೀತಿ ಹೋಗಿ ಸರ್ಕಾರಕ್ಕೆ ಚಾಟಿ ಬೀಸಂತ ಕೆಲಸ ಇರ್ಬೋದು, ವಾರ್ತಾ ಇಲಾಖೆನ ಎಚ್ಚೆತ್ಕೊಳ್ಳುವಂಥ ಕೆಲಸ ಇರ್ಬೋದು. ಇವತ್ತು ಏನು ಇವತ್ತು ನಮ್ಮದೇ ಅಂತ ಸಾರ್ವಭೌಮತ್ವ ಇವತ್ತು ತೊಂಬತ್ತೆರಡು ವರ್ಷದಿಂದ ಏನು ಇವತ್ತು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರು ನಡೀತಾ ಇದೆ ನಮಗೆಲ್ಲ ಗೊತ್ತಿದೆ.
ಉಲ್ಟಾ ಉಲ್ಟಾ.
ನಿಮ್ಮನ್ನೆಲ್ಲ ಅಸ್ಪೃಶ್ಯ ರೀತಿ ಕರ್ಕೊಂಡು ನೀವು ಇವತ್ತು ಪತ್ರಿಕಾ ಭವನದಲ್ಲಿ ನಾವು ಎಂಟ್ರಿ ಆದ್ರೆ ಪತ್ರಿಕಾ ಭವನಕ್ಕೆ ಹೋದ್ರೆ ನಮ್ಮ ಸದಸ್ಯರಿಗೆ ಮಾತ್ರ ಅಂತ ಹೇಳುವಂತ ಸ್ಥಿತಿ ನಿರ್ಮಾಣ ಮಾಡಿದೆ.
ಇಲ್ಲೋಡಿ ಇಲ್ಲೋಡಿ.
ಇದೆಲ್ಲ ಅವರ ಅದ್ಭುತವಾದ ತಾತ್ವಿಕ ಬಗ್ಗೆ ಆಸ್ತಿ ಬಹಳಷ್ಟು ಹಿಂದಿನ ಒಂದೇ ಪತ್ರಕರ್ತರ ಅಂತ ಒಂದು ಭರವಸೆಯಲ್ಲಿ ನಾವೆಲ್ಲ ಸಾಗೋಣ.
ಓಕೆ.
ಇಲ್ಲಿಯೂ ಅದ್ರ ಬಗ್ಗೆ ಧ್ವನಿ ಎತ್ತೋದೇ ಇರ್ತೀವಿ. ಇವತ್ತು ಕಾನಿಪ ಧ್ವನಿ ನಿಮ್ಮ ಪರವಾಗಿ, ನಮ್ಮಂತ ಪತ್ರಕರ್ತರ ಪರವಾಗಿ ಧ್ವನಿ ಸಾಗ್ತಾರೆ. ಇವತ್ತು ತಾವೆಲ್ಲ ಬರ್ತಿದ್ದೀರಿ ಟಿವಿನಲ್ಲಿ, ನಮ್ಮ ದಿಗ್ಗಜ ಪತ್ರಕರ್ತರು, ನಮ್ಮ ಆರ್ಲಿ ಕೈ ರಂಗಣ್ಣ ಇರ್ಬೋದು, ನಮ್ಮ ಜೊತೆಗೆ ತಾವೆಲ್ಲ ಹೋಗಿ ವಿಜಯಲಕ್ಷ್ಮಿ ಶಿರೂರು, ವಿಜಯಲಕ್ಷ್ಮಿ ಅವ್ರು ಹೋಗಿ ಬಹಳಷ್ಟು ಖುಷಿ ಆಗ್ತದೆ ಅವ್ರು ಹೋದ್ರೆ. ಇವತ್ತು ನೋಡಿ ಎಲ್ಲ ರೀತಿಯಿಂದ ಆತಿಥ್ಯ ಮಾಡ್ತಾರೆ. ಬಟ್ ಮನೆಗೆ ಹೋದ್ರೆ ನಮ್ಮ ಹೆಂಡತಿ ಮಕ್ಕಳು ಕಣ್ಣಲ್ಲಿ ನೀರು ತೆಗೆದು, ಈವನ್ ನಾವು ಸತ್ರೆ ಆ ಹೆಣ ಓಡಿಡಾಕಿರ್ಬೋದು, ಆ ಅಂತಿಮ ಸಂಸ್ಕಾರ ಮಾಡೋಕ್ಕೂ ಇವತ್ತು ನಾನು ಆರಾಮಾಗಿದ್ರು ಈ ಒಂದು ಮಾಧ್ಯಮ ನನಗೆ ಕಳೆದ ಮೂವತ್ತು ವರ್ಷದಿಂದ ನೋವು ನಲಿವು ಅನೇಕ ಸನ್ಮಾನ ಬಿರುದು ಬಾಲು ಕೊಟ್ಟಿದ್ದಾವೆ. ಹಗಲಿರುಳು ಹೋರಾಟ ನಡೆಸೋದೇ ನಡೆಸ್ತೀನಂತ ತಮ್ಮ ಮುಂದೆ ಇವತ್ತು ಪ್ರಮಾಣ ಮಾಡ್ತಾ ಇದ್ದೀನಿ. ಅದು ಎಂಥ ಸಂದರ್ಭ ಬರಲಿ, ಅನೇಕ ಥರ ಅಹಿತಕರ ಘಟನೆಗಳು ನಮಗೆ ಸಾಗ್ತವೆ. ಇದ್ರ ಜೊತೆಗೆ ಇವತ್ತು ಕಾನಿಪ ಧ್ವನಿಗೆ ನನ್ನ ಪದಾಧಿಕಾರಿಗಳು ಸಂಘಕ್ಕೆ ಬರ್ತಾರಂದ್ರೂ ಸಾಕು. ಹಿಂದೆ ಒಂದು ಸಂದರ್ಭ ಇತ್ತು, ಒಂದು ಮೂರು ವರ್ಷದ ಹಿಂದೆ ಕರ್ನಾಟಕ ಕಾರ್ಯದ ಬಂದು ಆ ಮೆಂಬರ್ಶಿಪ್ ತಗೋಬೇಕಂದ್ರೆ ಏನೋ M P M L A ಟಿಕೆಟ್ಗೆ fight ಮಾಡ್ತೀವಲ್ಲ ಆ ರೀತಿ.
ಸರ್ ನಮಸ್ತೆ. ಇವತ್ತು ಈ ಒಂದು ವಿಜೃಂಭಣೆಯಾದ ಒಂದು ಕಾರ್ಯಕ್ರಮ ಆಚರಣೆ ಮಾಡ್ತಾ ಇದ್ದೀರಾ, ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯ ತಿಳಿಸಿ ಸರ್.
ವಿಶೇಷವಾಗಿ ಕರ್ನಾಟಕ ರಾಜ್ಯ ಧಾರ್ಮಿಕ ಮತ್ತು ದೇವಸ್ಥಾನಗಳ ವಿಭಾಗದ ವತಿಯಿಂದ ನಮ್ಮ ಪತ್ರಿಕಾದರ ಇದು ಮೂರನೇ ವಾರ್ಷಿಕೋತ್ಸವಕ್ಕೆ ಶುಭಾಶಯಗಳನ್ನು ಕೊಡ್ತಾ, ಮತ್ತೆ ನಮ್ಮ ಆತ್ಮೀಯ ಹುಬ್ಬಳ್ಳಿ ಅಧ್ಯಕ್ಷರು ಎಸ್ ಎಸ್ ಪಾಟೀಲ್ ಅವ್ರಿಗೆ ಒಂದು ಶುಭ ಕೋರಬೇಕು ಅಂತ ನಾವು ಈ ದಿನ ರವೀಂದ್ರ ಕಲಾಕ್ಷೇತ್ರಕ್ಕೆ ಬಂದಿದ್ವಿ.
ಎಸ್ ಎಸ್ ಪಾಟೀಲ್,
ಅವರು ಬೆಂಗಳೂರಿಗೆ ಬಂದಿದ್ದಾರೆ. ನಮ್ಮ ಧಾರ್ಮಿಕ ದೇವಸ್ಥಾನಗಳ ವಿಭಾಗದಿಂದ ತಮಗೆ ತುಂಬ ಹೃದಯದ ಧನ್ಯವಾದಗಳು. ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರ ಮುಖಾಂತರನು ಮತ್ತೆ ಈ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡಿದ್ರು.
ತುಂಬ ಧನ್ಯವಾದ ತಮಗೂ. ಬಂಗ್ಲೆ ಮಲ್ಲಿಕಾರ್ಜುನ ನೇತೃತ್ವದಲ್ಲಿ ಒಂದು ಪಕ್ಷದ ಒಂದು ನಮ್ಮ ಈ ರಾಷ್ಟ್ರೀಯ ಪತ್ರಕರ್ತರ ಒಂದು ಸನ್ನಿವೇಶ, ಜ್ವಲಂತ ಸಮಸ್ಯೆಗಳನ್ನು ಹೋಗಲಾಡಿಸಲಿಕ್ಕಾಗಿ ಒಂದು ರಾಜ್ಯ ಸಂಘಟನೆ ಸಂಸ್ಥಾಪಕ ಅಧ್ಯಕ್ಷರು ಮಲ್ಲಿಕಾರ್ಜುನ ಬಂಗ್ಲೆ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ಇದು ಬಹುಶಃ ಕಳೆದ ಬಾರಿ ಮೊದಲನೇ ಸಮಾವೇಶ ಇದೇ ರಂಗಮಂದಿರದಲ್ಲಿ ನಡೆದಿತ್ತು. ಎರಡನೇ ಬಾರಿ ನೆಲಮಂಗಲದಲ್ಲ ಹಾಲ್ನಲ್ಲಿ ಆಗಿತ್ತು. ಇದು ಮೂರನೇ ಸಮ್ಮೇಳನ ಆಗಿ ನಡೀತಾ ಇರೋದು. ಕರ್ನಾಟಕ ರಾಜ್ಯದಲ್ಲಿ ಅನೇಕ ಪತ್ರಕರ್ತರ ಜ್ವಲಂತ ಸಮಸ್ಯೆಗಳನ್ನು ಸರ್ಕಾರಕ್ಕೆ ಎಚ್ಚರಿಸುವಂಥ ವಿಚಾರದಲ್ಲಿ ಸರ್ಕಾರದ ಕಿವಿ ಹಿಂಡಿ ನಾವೆಲ್ಲ ಪತ್ರಕರ್ತರಿಗೆ ನೊಂದಂಥ ಪತ್ರಕರ್ತರ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಈ ಒಂದು ಸಂಘಟನೆ ನಾವು ಏರ್ಪಾಟು ಮಾಡಿದ್ವಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಈ ಹಿಂದೆ ಹಳೆ ಸಂಘಟನೆ ಇತ್ತಲ್ಲ, ಅದನ್ನು ಮೀರಿ ಎರಡು ಪಟ್ಟ ಶಕ್ತಿಯುತವಾಗಿ ಇವತ್ತು ನಮ್ಮ ಸಂಘಟನೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಮೂರು ಸಾವಿರಕ್ಕಿಂತಲೂ ಹೆಚ್ಚು ಸದಸ್ಯರು ಇವತ್ತು ನಮ್ಮ ಕೇವಲ ಎರಡೂವರೆ ವರ್ಷದಲ್ಲಿ ಸದಸ್ಯರಾಗಿದ್ದಾರೆ. ಇದೆಲ್ಲ ಕ್ರಿಯೇಟ್ ಎಲ್ಲಿಗೆ ಬರ್ಬೇಕಂತಂದ್ರೆ ನಮ್ಮ ಬಂಗ್ಲೆ ಮಲ್ಲಿಕಾರ್ಜುನ ಅವರು ಸಲ್ತಕ್ಕಂಥದ್ದು. ಬಹುಶಃ ಅವರು ಕರ್ನಾಟಕದ ಯಾವುದೇ ಮೂಲೆಯಲ್ಲಿ ಪತ್ರಕರ್ತರಿಗೆ ಅನ್ಯಾಯ ಆದ್ರೆ ಸಡನ್ ಆಗಿ ನ್ಯಾಯ ಕೊಡುವಂಥ ಕೆಲಸದಲ್ಲಿ ಮುಂಚೂಣಿಯಲ್ಲಿ ಅವರು ಬರ್ತಾರೆ. ಇದು ನಮ್ಮೆಲ್ಲರ ಒಂದು ಪತ್ರಕರ್ತರ ಸೌಭಾಗ್ಯ ಅಂದ್ರೆ ಮಲ್ಲಿಕಾರ್ಜುನ ಬಂಗ್ಲೆಯವರು ನಾವು ಬಹಳ ಸ್ಪಷ್ಟವಾಗಿ ಹೇಳಬೇಕು. ಮೇಲಾಗಿ ನಮ್ಮ ಪತ್ರಿಕಾ ಧರ್ಮದ ವಿಚಾರದಲ್ಲಿ ನಾವು ಅನೇಕ ಧಾರ್ಮಿಕ ಸಂಸ್ಥೆಗಳು, ಮಠ ಇರ್ಬೋದು, ಗುಡಿ ಗುಂಡಾರ್ಗರು ಇರ್ಬೋದು, ಇವನ್ನು ಕೂಡ ನಾವು ಅತ್ಯಂತ ಅತ್ಯಂತ ಶ್ರೇಷ್ಠ ಮಟ್ಟದಲ್ಲಿ ಬೆಳೆಸುವಂಥ ಧಾರ್ಮಿಕ ಕ್ಷೇತ್ರವನ್ನು ಬೆಳೆಸುವಂಥ ಕೆಲಸ ಮತ್ತು ಧಾರ್ಮಿಕ ಕ್ಷೇತ್ರ ಅಳಿವು ಉಳಿವಿನ ಪ್ರಶ್ನೆ ಇಟ್ಟುಕೊಂಡು ಮುಂಚೂಣಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಪ್ರಸಾರ ಮಾಡುವಂಥ ವಿಚಾರ ಕೂಡ ನಾವು ಬಹಳ ಅಚ್ಚುಕಟ್ಟಾಗಿ ಮಾಡ್ತೀವಿ ಅಂತಲೂ ಕೂಡ ನಾವು ಹೇಳ್ತೀವಿ ಈ ಸಂದರ್ಭದಲ್ಲಿ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಧಾರ್ಮಿಕ ಸಂಘಟನೆಯ ಅಧ್ಯಕ್ಷರು, ನಮ್ಮ ದೇವಸ್ಥಾನಗಳ ಸಮಿತಿಯ ಅಧ್ಯಕ್ಷರು ಶ್ರೀನಿವಾಸ್ ಅವರು ಬಹಳ ಆತ್ಮೀಯತೆ ಬಂದು ನಮ್ಮ ಬೆಳಿಗ್ಗೆ ಒಂದು ಸನ್ಮಾನ ಮಾಡಿದಕ್ಕೆ ಬಹಳ ನಮಗೆ ಖುಷಿ ಆಯ್ತು. ಬಹುಶಃ ಆ ದೇವರ ಅನುಗ್ರಹ ನಮಗಿರುವುದರಿಂದ ನಾವು ನೀವೆಲ್ಲ ಒಂದೇ ತಾಯಿ ಮಕ್ಕಳಂತ ಇವತ್ತು ಇಲ್ಲ ಅದೀವಿ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಅನಿಸ್ತದೆ.
ಸರ್? ಮತ್ತೆ ಇವಾಗ ನೀವು ಹೇಳಿದ್ರಿ ಶ್ರೀನಿವಾಸ್ ಸರ್ ತಮಗೆ ಒಂದು ಸನ್ಮಾನ, ಒಂದು ಗೌರವ ಸೂಚಿಸಿದ್ದಾರೆ.
ಹೌದ್ರಿ,
ಮತ್ತೆ ಅದ್ರ ಬಗ್ಗೆ ನೀವು ಮತ್ತೆ ಅವ್ರ ಜೊತೆ ಒಳಗೆ ಸಹಕರಿಸ್ತೀರಾ, ಯಾವ ರೀತಿ ಇರ್ತೀರಾ?
ಖಂಡಿತ ಸರ್. ಸರ್ ಎನಿ ಟೈಮ್ ಯಾವುದೇ ಸಂದರ್ಭದಲ್ಲಿ ಕೂಡ ದೇವಸ್ಥಾನ ಜೀರ್ಣೋದ್ಧಾರ ಕಮಿಟಿ ವಿಚಾರದಲ್ಲಿ ತಾವು ಮುಂಚೂಣಿಯಲ್ಲಿ ಬಂದಾಗ ಇದನ್ನು ಮಾಡಬೇಕು ಅಂತ ಕೇಳಿದಾಗ ಮಾಧ್ಯಮ ಸಂಸ್ಥೆಯಿಂದ, ಪತ್ರಕರ್ತರ ವ್ಯವಸ್ಥೆಯಿಂದ, ಪತ್ರಿಕಾ ಸಂಸ್ಥೆಯ ಒಂದಿತ್ತ ಎಷ್ಟು ಪ್ರಸಾರ ಮಾಡಬೇಕು ಶಕ್ತಿ ಮೀರಿ ಪ್ರಸಾರ ಮಾಡ್ತೀನಿ. ಶ್ರೀನಿವಾಸ ಅವರ ಅಪೇಕ್ಷೆ ಮೇರೆಗೆ, ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ
ಮತ್ತೆ ಅವ್ರೇನ್ ಹೇಳ್ತಾರೆ ಅಂದ್ರೆ ಹುಬ್ಳಿ ಕ್ಷೇತ್ರಕ್ಕೆ ನಿಮ್ಮನ್ನೇ ಆಯ್ಕೆ ಮಾಡ್ಕೋಬೇಕು ಅನ್ನೋ ಒಂದು ಅಪೇಕ್ಷೆ ಇಟ್ಕೊಂಡಿದ್ದಾರೆ.
ನಮಗೆ ತುಂಬ ಹೃದಯದ ಸ್ವಾಗತ ಅದ. ಅವರಿಗೆ ಸದಾ ಚಿರಋಣಿ ನಾವು. ಅದಕ್ಕೆ ಯಾವತ್ತೂ ಕೂಡ ನಾವು ನಾವು ಏನೋ ಒಂದು ನಮ್ಮ ಸೌಭಾಗ್ಯ ಅಂತ ನಾವು ತಿಳ್ಕೊತೀವಿ.
ಧನ್ಯವಾದಗಳು ಸರ್.
Thank you sir, ಧನ್ಯವಾದ.
ಈಗ ಇನ್ನೊಂದು ವಿಶೇಷ ಏನಂದ್ರೆ, ಇವತ್ತು ವಿಶೇಷ ದಿನ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕೆ ಅಂದರೆ ನಮಗೆ ಹುಬ್ಳಿ ಭಾಗದಲ್ಲಿ ನಮ್ಮ ಡಾಕ್ಟರ್ ಮೆಣಸಿಗೆ ಅಂತ ಆಯುರ್ವೇದಿಕ್ ಇದೆಲ್ಲ ಇಶ್ಯೂ ಮಾಡ್ತಾರೆ ವೈದ್ಯರವರು, ನಮ್ಮ ತುಂಬ ಆತ್ಮೀಯ ಸ್ನೇಹಿತರು.
ವೈದ್ಯರು.
ಈಗ ಅಲ್ಲಿ ಅವ್ರ ಮುಖಾಂತರ ಮತ್ತೆ ನಮ್ಮ ಧಾರ್ಮಿಕ ವಿಭಾಗದ ವತಿಯಿಂದ ಮೊದಲೇ ಒಂದು ಘೋಷಣೆ ಮಾಡ್ತಾ ಇದ್ದೀವಿ, ಹುಬ್ಬಳ್ಳಿ ಭಾಗಕ್ಕೆ ಜಿಲ್ಲಾಧ್ಯಕ್ಷರಾಗಿ ತಗೋತಾ ಇದ್ದೀವಿ ಅಂತ. ಇಡೀ ಹುಬ್ಳಿಲಿ ನಿಮ್ಮ ಪೂರ್ಣ ಸಹಕಾರ ಮತ್ತೆ ಆ ಅಕ್ಕಪಕ್ಕಕ್ಕೂ ಪೂರ್ಣ ಸಹಕಾರ ಕೊಡ್ಬೇಕು ಅಂತ ಕೇಳ್ಕೊತಾ ಒಂದೆರಡು ಮಾತು ಮುಗಿಸ್ತೀನಿ.
ಖಂಡಿತ ರೀ, ಖಂಡಿತ. ಬಹಳ ತುಂಬ ಸ್ವಾಗತ ನಿಮ್ಮೆಲ್ಲರಿಗೆ.
ಧನ್ಯವಾದಗಳು.
ಶರಣು ಶರಣಾರ್ಥಿ.